ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ತಾಂಡವ್ ಮತ್ತೆ ಶ್ರೇಷ್ಠ ಇಬ್ರು ಕೂಡ ಸೇರ್ಕೊಂಡಿದ್ದೆ ಭಾಗ್ಯ ಬದುಕನ್ನ ಛಿದ್ರಗೊಳಿಸ್ತಿದ್ದಾರೆ. ಈ ಕಡೆ ಮಗಳು ತನ್ವಿ ಅಮ್ಮನ ಪ್ರೀತಿಯನ್ನ ಮರೆತು ಅಪ್ಪ ಅಂತ ಹೇಳಿ ಶ್ರೇಷ್ಠನ ನಂಬ್ಕೊಂಡಿದ್ದೆ ಅಪ್ಪನ ಬಳಿಗೆ ಹೋಗಿ ಅಪ್ಪನ ಮನೆಯಲ್ಲಿ ಇರುವುದಕ್ಕೆ ಮುಂದಾಗಿದ್ದಾಳೆ. ಹಾಗಿದ್ರೆ ಇದರಿಂದಾಗಿ ಸಿಡಿದಂತಹ ಭಾಗ್ಯ ಖಂಡಿತವಾಗ್ಲೂ ಮಗಳನ್ನ ಹೋಗಿ ಕರ್ಕೊಂಡು ಬರ್ತಾರೆ. ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶ್ರೇಷ್ಠ ಭಾಗ್ಯ ಯಾವಾಗ ತಾಂಡವ್ ಆಫೀಸಲ್ಲಿ ಕೆಲಸಕ್ಕೆ ಸೇರ್ಕೊಂಡ್ಲು ಅನ್ನೋದು ಗೊತ್ತಾಗುತ್ತೋ ನಿಜವಾಗ್ಲೂ ತನ್ನ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗಿಂದಾಗಿ ಭಾಗ್ಯ ಮೇಲೆ ರುಚಿ ಕೇಳ್ತಾಳೆ. ಭಾಗ್ಯ ಬೇಕು ಅಂತಾನೆ ಅಲ್ಲಿ ಜಾಯ್ನ್ ಆಗಿದ್ದಾಳೆ. ತಾಂಡವ್ ಮತ್ತೆ ಭಾಗ್ಯ ನಡುವೆ ಮತ್ತೆ ಸಂಬಂಧ ಬೆಳೆಯುತ್ತೆ, ಫ್ರೆಂಡ್ಶಿಪ್ ಬೆಳೆಯುತ್ತೆ, ಪ್ರೀತಿ ಆಗುತ್ತೆ. ಮತ್ತೆ ಅವ್ನು ನನ್ನ ಕೈ ಕೊಟ್ಟು ಭಾಗ್ಯ ಹತ್ರಕ್ಕೆ ಹೋಗ್ಬಿಡ್ತಾನೆ ತಾಂಡವ್ ಅಂತ ಅನ್ಕೊಂಡಂತ ಶ್ರೇಷ್ಠ ಇಲ್ಲ, ಆ ರೀತಿ ಆಗ್ಬಿಟ್ರೆ ನನಗೆ ಬೆಲೆ ಸಿಗೋದಿಲ್ಲ, ಸಮಾಜ ಒಪ್ಕೊಳ್ಳೋದಿಲ್ಲ, ಜೊತೆಗೆ ನನ್ನ ಅಪ್ಪ ಅಮ್ಮ ನನ್ನ ಹತ್ರಕ್ಕೆ ಸೇರಿಸೋದಿಲ್ಲ, ಇಲ್ಲಿ ಯಾವುದು ಆಗ್ಬಾರ್ದು ಅಂದ್ರೆ ಭಾಗ್ಯದಿಂದ ತಾಂಡವ್ನ ದೂರ ಇಡಬೇಕು, ಇಲ್ಲಿ ಭಾಗ್ಯ ಬದುಕನ್ನ ಛಿದ್ರಗೊಳಿಸಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಯಾವ ಒಂದು ಕ್ಷಣ ಇಲ್ಲಿ ಭಾಗ್ಯ ತನ್ವಿಯ ತಪ್ಪಿಗೆ ಏಟನ್ನ ಹೊಡಿತಾಳೋ ಅದನ್ನೇ ತುಂಬಾನೇ ಚೆನ್ನಾಗಿ ತನಗೆ ಹೇಗ್ ಬೇಕು ಹಾಗೆ ಮಿಸ್ಯೂಸ್ ಅನ್ನ ಮಾಡ್ಕೋತಾರೆ ಶ್ರೇಷ್ಠ. ಇಲ್ಲಿ ತನ್ವಿ ಕಾಲೇಜ್ಗೆ ಬಂಕ್ ಹಾಕಿದಾಗ ಇಲ್ಲಿ ಕನ್ ತಾಂಡವ್ನ ಕನ್ವಿನ್ಸ್ ಮಾಡಿ ಕಾಲೇಜ್ಗೆ ಸೇರಿಸ್ತಾಳೆ ಶ್ರೇಷ್ಠ. ತದನಂತರ ಇಲ್ಲಿ ಯಾವಾಗ ಭಾಗ್ಯ ತನ್ವಿ ಮೇಲೆ ಕೈ ಮಾಡಿದಾಳೆ ಅಂತ ಗೊತ್ತಾಯ್ತು, ತನ್ವಿನ ತನ್ನ ಮನೆ ಕರ್ಕೊಂಡು ಹೋಗ್ತಾಳೆ. ಮನೆ ಕರ್ಕೊಂಡು ಹೋಗಿ ಆಕೆ ಬ್ರೈನ್ ವಾಶ್ ಅನ್ನ ಕೂಡ ಮಾಡ್ತಾರೆ. ತಾಂಡವ್ ಸಿಡಿತೆದ್ದು ಈ ರೀತಿ ಮಾಡೋದಕ್ಕೆ ಹೇಗೆ ಸಾಧ್ಯ, ನನ್ನ ಮಗಳು ನನ್ನ ಮನೆಗೆ ಬಂದ್ರೆ ತಪ್ಪೇನು, ಅವ್ರಿಗೆ ಸರಿಯಾಗಿ ಬುದ್ಧಿ ಕಲಿಸ್ತೀನಿ ಅತ್ತೆ ಸೊಸೆಗೆ ಅಂತ ಹೇಳಿ ಮುಂದಾದ್ರೆ ಇಲ್ಲಿ ತನ್ವಿ ಮತ್ತೆ ಶ್ರೇಷ್ಠ ಇಬ್ರು ಕೂಡ ತಾಂಡವ್ನ ತಡೀತಾರೆ. ಇಲ್ಲ ಬೇಡ, ಹೋಗ್ಬೇಡ ತಾಂಡವ್, ತನ್ವಿ ಇಲ್ಲೇ ಇರ್ಲಿ ಅಂತ ಶ್ರೇಷ್ಠ ಹೇಳೋದಕ್ಕೂ ಇಲ್ಲಿ ತನ್ವಿ ನಾನು ಇನ್ ಮುಂದೆ ಆ ಮನೆಗೆ ಹೋಗೋದಿಲ್ಲ, ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿ ತನ್ವಿ ಹೇಳ್ಬಿಡ್ತಾಳೆ. ಬಟ್ ಇಲ್ಲಿ ಶ್ರೇಷ್ಠ ಅಂತೂ ತನ್ವಿಗೆ ತುಂಬಾ ಅಂದ್ರೆ ತುಂಬಾ ಪ್ರೀತಿ ತೋರಿಸ್ತಿರ್ತಾಳೆ. ಅದನ್ನೆಲ್ಲ ನೋಡಿ ನಿಜವಾಗ್ಲೂ ತಾಂಡವ್ಗೆ ಶಾಕ್ ಆಗುತ್ತೆ. ಯಾವ ಉದ್ದೇಶ ಇಟ್ಕೊಂಡು ಈ ರೀತಿ ಮಾಡ್ತಿದ್ದಾಳೆ ಶ್ರೇಷ್ಠ, ನಿಜವಾಗ್ಲೂ ತೋರಿಸ್ತಿದ್ರಂತೂ ತುಂಬಾನೇ ಒಳ್ಳೇದು ಅಂತ ಅನ್ಕೋತಾರ. ಇತ್ತ ಕಡೆ ಯಾವ ಒಂದು ಕ್ಷಣ ತನ್ವಿ ಅಪ್ಪನ ಮನೇಲಿದ್ದಾಳೆ ಅನ್ನೋ ವಿಷಯ ಗೊತ್ತಾಗುತ್ತೋ ಭಾಗ್ಯ ಯಾವುದೇ ಕಾರಣಕ್ಕೂ ಯಾರು ಹೋಗಿ ಕರೆದುಕೊಂಡು ಬರಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಅವಳು ನಿಜವಾಗ್ಲೂ ಆ ನನ್ನನ್ನು ಬಿಟ್ಟು ನನ್ನ ಪ್ರೀತಿ ಬೇಡ ಅಂತ ನನ್ನ ಪ್ರೀತಿಯಲ್ಲಿ ಕಪಟವನ್ನ ಹುಡುಕಿ ಅಪ್ಪನ ಹತ್ರ ಹೋಗಿದ್ದಾಳೆ. ಅವಳಿಗೆ ತಪ್ಪ ಆಗಿತ್ತು, ಅವಳಿಗೆ ಎಷ್ಟು ನೋವಾಗಿತ್ತು ಅಷ್ಟೇ ನೋವು ನನಗೂ ಕೂಡ ಆಗಿತ್ತು, ಅಷ್ಟು ಮಾತ್ರಕ್ಕೆ ಅವಳು ಅಲ್ಲಿ ಹೋಗ್ಬಿಡೋದಾ, ಎಷ್ಟು ಸರಿ ಅಂತ ಹೇಳಿ ಭಾಗ್ಯ ತುಂಬಾನೇ ಕುಸ್ತು ಹೋಗಿದ್ದಾರೆ. ಇಲ್ಲಿ ಸುನಂದವರು ಅದನ್ನ ಅಪೋಸ್ ಮಾಡಿದ್ರು, ಕುಸುಮ ಅವರು ಸೊಸೆಗೆ ಸಾಥ್ ಕೊಡ್ತಾರೆ. ನಿಜವಾಗ್ಲೂ ನನ್ನ ಭಾಗ್ಯಗೆ ತೊಂದರೆ ಆಗಿದೆ, ಅವಳಿಗೆ ಅನ್ಯಾಯ ಆಗಿದೆ, ಅವಳಿಗೆ ನೋವಾಗಿದೆ, ತನ್ವಿ ಪೆಟ್ಟು ಮಾಡಿದಾಳೆ ಅನ್ನೋದು ಇಲ್ಲಿ ಕುಸುಮವರು ಅರ್ಥ ಮಾಡ್ಕೋತಾರೆ. ತದನಂತರ ಇಲ್ಲಿ ಭಾಗ್ಯ ಒಂದು ಆಫೀಸ್ಗೆ ಸೇರ್ಕೋಬೇಕು ಅಂತ ಶ್ರೇಷ್ಠ ಕನಿಕಾ ಜೊತೆ ಕೈ ಜೋಡಿಸ್ತಾರೆ. ಇಲ್ಲಿ ಕನಿಕಾ ಕೂಡ ತನ್ನ ಕೆಲಸಕ್ಕೆ ಆಗ್ಬರ್ತಾಳೆ. ಶ್ರೇಷ್ಠ ಜೊತೆ ಭಾಗ್ಯಳನ್ನ ಕೂಡ ಅಲ್ಲಿಂದ ಒದ್ದು ಓಡಿಸ್ಬೋದು ಅಂತ ಯೋಚನೆ ಮಾಡಿದ ಅಕೌಂಟ್ ಮ್ಯಾನೇಜರ್ ಪೋಸ್ಟ್ಗೆ ರೆಫರ್ ಮಾಡ್ತಾಳೆ. ಆದೀಶ್ವರ್ ಹತ್ರ ಒಂದು ವಿಷಯವನ್ನ ಚರ್ಚೆ ಮಾಡಿದಾಗ ಆದೀಶ್ವರ್ ಕೂಡ ಹೋಗಿದೆ ಭಾಗ್ಯ ಹತ್ರ ಒಂದು ವಿಷಯವನ್ನ ಡಿಸ್ಕಷನ್ ಮಾಡ್ತಾರೆ. ಆಗ ಕನಿಕಾ ರೆಫರ್ ಮಾಡಿರೋದ್ರಿಂದ ಖಂಡಿತ ಯಾರು ಅನ್ನೋದನ್ನ ನೋಡ್ಬೇಕಾಗಲ್ಲ, ಖಂಡಿತ ಒಳ್ಳೆ ಕ್ಯಾಂಡಿಡೇಟ್ ಅನ್ನ ರೆಫರ್ ಮಾಡಿರ್ತಾರೆ, ಆಯ್ಕೆ ಮಾಡ್ಕೊಳ್ಳಿ, ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಭಾಗ್ಯ ಹೇಳ್ಬಿಡ್ತಾರೆ. ಹಾಗಾಗಿ ಕನಿಕಾಗೆ ಈ ವಿಷಯ ಮುಟ್ಟುತ್ತೆ. ಕನಿಕಾ ಅಂತೂ ಫುಲ್ ಖುಷಿ ಆಗ್ತಾಳೆ. ಇದ್ರ ಜೊತೆಗೆ ತನ್ವಿ ಆ ಮನೇಲಿ ಇರ್ ಇರೋದ್ರಿಂದಾಗಿ ಇಲ್ಲಿ ಬುಕ್ಕು ಒಂದಷ್ಟು ಬಟ್ಟೆಗಳನ್ನೆಲ್ಲ ತಗೊಂಡು ಬರ್ಬೇಕಾಗಿದೆ.
ಹಾಗಾಗಿ ಭಾಗ್ಯ ಮನೆಗೆ ಬರಬೇಕಾಗಿರೋದ್ರಿಂದ ಇಲ್ಲಿ ತನ್ವಿ ಒಬ್ಳೇ ಹೋದ್ರೆ ಹೇಗೆ, ನಾನು ಕೂಡ ಬರ್ತೀನಿ, ನನಗೆಲ್ಲ ಅವಮಾನ ಆಗುತ್ತೆ, ಬಟ್ ಆದರೂ ಕೂಡ ಪರವಾಗಿಲ್ಲ, ತನ್ವಿಗೆ ಹರ್ಟ್ ಆಗಬಾರ್ದು ಅಂತ ಹೇಳಿ ತನ್ವಿ ಜೊತೆ ಭಾಗ್ಯ ಮನೆಗೆ ಬಂದಿದ್ದಾಳೆ ಇಲ್ಲಿ ಶ್ರೇಷ್ಠ. ಬಟ್ ತನ್ವಿ ಮಾತ್ರ ಮನೆ ಒಳಗಡೆ ಬರ್ತಿದ್ದಾಗೆ ಕುಸುಮ ಆಂಟಿ ಬಂದಿದೆ, ಎಲ್ಲೂ ಬರ್ತಾ ಇದೆಯಾ ನೀನು, ಇಲ್ಲೇ ನಿಂತ್ಕೋ ಅಂತ ಹೇಳಿ ತಡೀತಿದ್ದಾರೆ. ಆದ್ರೆ ಇಲ್ಲಿ ಸುನಂದ ಮತ್ತೆ ಧರ್ಮ ಅಂಕಲ್ ಬಂದಿದೆ, ಏನ್ ಮಾಡ್ತಿದ್ರ ನೀವು, ದಯವಿಟ್ಟು ತನ್ವಿನ ಒಳಗಡೆ ಬಿಡಿ ಅಂತ ಹೇಳ್ತಾರೆ. ಜೊತೆಗೆ ಈ ಕಡೆ ಸುನಂದ ಅವರಂತೂ ಇದು ತನ್ವಿ ಮನೆ ಕೂಡ ಯಾಕೆ ತಡೆದಿದ್ರ ವ್ಯಕ್ತಿ ಅಮ್ಮ, ಸುಮ್ಮನಿರಿ ನೀವು ಅಂತ ತನ್ವಿನ ಒಳಗಡೆ ಕರ್ಕೊಂಡ್ ಬರ್ತಾರೆ. ಕೂತಿರು ತನ್ವಿ, ನಿಂಗೆ ಕಾಫಿ ತಗೊಂಡ್ ಬರ್ತೀನಿ ಅಂತ ಸುನಂದ್ ಅವರು ಹೇಳಿದ್ರೆ ನಂಗೆ ಯಾವುದೇ ಕಾಫಿ ಕೂಡ ಬೇಕಾಗಿಲ್ಲ ಅಂತ ಹೇಳಿದಾಗ ಈ ಕಡೆ ಏನ್ ಅನ್ಕೊಂಡಿದ್ಯಾ ನೀನು, ನೀನ್ ಕಾಣದೇ ಇದ್ದಾಗ ನಾವ್ ಎಷ್ಟೆಲ್ಲ ಒದ್ದಾಡಿದ್ವಿ ಅಂತ ಗೊತ್ತಿದ್ಯಾ ನಿನ್ಗೆ, ಆದ್ರೆ ನೀನ್ ಮಾತ್ರ ಆರಾಮಾಗಿ ಅಪ್ಪನ ಜೊತೆ ಇದ್ಬಿಡ್ತೀನಿ ಅಂತ ಇದ್ಬಿಟ್ಟೆ ಅಲ್ವಾ, ಏನು ನೀನ್ ತಪ್ಪು ಮಾಡಿದ್ದಕ್ಕೆ ತಾನೇ ಅಂದಿದ್ದು ಅಂತೆಲ್ಲ ಕುಸುಮವರು ಹೇಳ್ತಿದ್ರೆ, ಹೌದು ನಿಮ್ಗೆ ನಾನು ಬಂದಿಲ್ಲ ಮನೆಗೆ ಅನ್ನೋದಲ್ಲ ಅಲ್ವಾ ಅಂದಾಗ ಖಂಡಿತವಾಗ್ಲೂ ನೀನು ನಿನ್ ಫ್ರೆಂಡ್ ಮನೇಲಿ ಇದ್ದಿದ್ರೆ ಖಂಡಿತವಾಗ್ಲೂ ಆ ಕೋಪ ಬಂದಿದೆ, ಬೇಜಾರಾಗಿದೆ, ಅದಕ್ಕೆ ಫ್ರೆಂಡ್ ಮನೇಲಿ ಇದ್ದಾಳೇನೋ ಅಂತ ಅನ್ಕೊಂತಿದ್ವಿ. ಆದ್ರೆ ನೀನು ಹೋಗಿದ್ದೆಲ್ಗೆ ನಿಮ್ಮಪ್ಪನ ಮನೆಗೆ, ನಿಮ್ಮಪ್ಪ ಎಷ್ಟು ಮೋಸ ಮಾಡಿದಾನೆ ಅನ್ನೋದು ಗೊತ್ತಿದೆ ಅಲ್ವಾ ನಿನ್ಗೆ ಅಂತ ಕುಸುಮವ್ರು ಹೇಳಿದಾಗ, ಓ ನಿಮ್ಗೆ ನಾನು ಪಪ್ಪನ ಮನೇಲಿ ಇದ್ದಿದ್ದು ಪ್ರಾಬ್ಲಮ್ ಆಯ್ತು, ನಾನು ಮನೆಗೆ ಬರ್ದೇ ಇದ್ದಿದ್ದು ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳಿದಾಗ, ಹೌದು ಕಣೆ ಹೌದು ಹಾಗೇನೆ ಅಂತ ಹೇಳಿ ಕುಸುಮವ್ರು ಹೇಳ್ತಾರೆ. ನೀನು ಯಾವುದೇ ಕಾರಣಕ್ಕೂ ಇಲ್ಲಿ ಇರ್ಬೇಡ, ಹೋಗು ನಿಮ್ಮ ಅಪ್ಪನ ಮನೆಗೆ ಅಂದಾಗ, ನಾನು ಏನು ಇಲ್ಲಿ ಇರೋಕೆ ಬಂದಿಲ್ಲ, ನಾನು ಪಪ್ಪನ ಮನೆಯಲ್ಲೇ ಇರೋದು, ನಾನು ಸ್ವಲ್ಪ ಬುಕ್ಸು ಎಲ್ಲ ತೊಗೊಂಡು ಹೋಗ್ಬೇಕಿತ್ತು ಅದಕ್ಕೆ ಬಂದೆ ಅಂತಾರೆ. ಈ ಕಡೆ ಸುನಂದ ಬೇಡ ತನ್ವಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡು ತನ್ವಿ ಬ್ಯಾಗ್ ಬುಕ್ಸ್ ಎಲ್ಲವನ್ನ ಕೂಡ ತಗೊಂಡು ಹೋಗ್ತಿದ್ದಾಗ ಯಾರಪ್ಪ ನೋಡ್ಕೋತಾರೆ ನಿನ್ನ, ಇಲ್ಲಿ ಭಾಗ್ಯ ಇದ್ದಿದ್ರೆ ನೋಡ್ಕೋತಿಲ್ಲು, ಯಾಕಮ್ಮ ಇಷ್ಟು ಹಠ ಮಾಡ್ತಿದ್ಯಾ, ಕೂತು ಮಾತಾಡೋಣ ಸುಮ್ಮನಿರು ಅಂತ ತಾತ ಹೇಳಿದಾಗ ಇಲ್ಲಿ ಶ್ರೇಷ್ಠ ಆಂಟಿ ಬಂದಿದ್ದಾರೆ, ಅವರೇ ನನ್ನನ್ನು ಅಲ್ಲಿ ನೋಡ್ಕೋತಾರೆ ಅಂದಾಗ ನನಗೆ ಗೊತ್ತಿತ್ತು ಇದನ್ನೆಲ್ಲ ಶ್ರೇಷ್ಠನೇ ಮಾಡ್ತಿರೋದು ಅಂತ, ಮನೆ ಮುಂದೆನೇ ಇದ್ದಾಳೆ, ಅವಳಿಗೆ ಸರಿಯಾಗಿ ಆಚಾರ ಬಿಡಿಸ್ತೀನಿ ಅಂತ ಹೇಳಿ ಕುಸುಮರು ಹೊರಗಡೆ ಬರ್ತಾರೆ. ಶ್ರೇಷ್ಠ ಕೂಡ ಕುಸುಮ ಆಂಟಿ ಬರುವುದನ್ನೇ ಕಾಯ್ತಿರ್ತಾರೆ, ತನ್ವಿ ಮುಂದೆ ಡ್ರಾಮಾ ಮಾಡಬೇಕು ಅಂತ. ಹಾಗಾಗಿ ಕುಸುಮರು ಬರ್ತಿದ್ದಾಗೆ ತನ್ವಿ ಬರ್ತಿದ್ದಾಗೇನೆ ಇಲ್ಲಿ ಶ್ರೇಷ್ಠ ತನ್ನ ಡ್ರಾಮಾನ ಶುರು ಮಾಡ್ಕೊತಿದ್ದಾಳೆ. ಏ ಬಾರಿ ಆಚೆ ಏನೇ ಅನ್ಕೊಂಡಿದ್ಯಾ ನೀನು, ನನಗೆ ಗೊತ್ತಿತ್ತು ನನ್ನ ತನ್ವಿ ತಲೆ ತುಂಬಿರೋಳೆ ನೀನು ಅಂತ, ನನ್ನ ಮನೆಗೆ ಎಂಟ್ರಿ ಕೊಟ್ಟು ನನ್ನ ಇಡೀ ಸಂಸಾರನೇ ಹಾಳು ಮಾಡಿಬಿಟ್ಟೆ, ನನ್ನ ಸಂಸಾರ ಎಷ್ಟು ಚೆನ್ನಾಗಿತ್ತು, ಎಲ್ಲ ನಿನ್ನಿಂದಾನೇ ಆಗಿತ್ತು ಅಂತ ಕುಸುಮವ್ರು ಹೇಳ್ತಿದ್ರೆ ನಾಚಿಕೆ ಆಗಲ್ವಾ? ನಮ್ಮ ತನ್ವಿ ನಿನ್ನ ಮನೆಗೆ ಬಂದಾಗ ಯಾಕೆ ಇರ್ಸ್ಕೊಂಡೆ ನೀನು, ಮನೆಯಿಂದ ಕಳಿಸ್ಬೇಕಿತ್ತಲ್ವ ಬುದ್ಧಿ ಹೇಳಿ, ಅದನ್ನ ಬಿಟ್ಟು ನಿನ್ನ ಮನೇಲಿ ಯಾಕೆ ಇರ್ಸ್ಕೊಂಡೆ ಅಂತ ಪ್ರಶ್ನೆ ಮಾಡ್ತಿದ್ರೆ, ಇದು ಒಳ್ಳೆ ಸರಿ ಹೋಯ್ತಲ್ಲ ಆಂಟಿ, ಪಾಪ ಬೇಜಾರು ಮಾಡ್ಕೊಂಡು ಪ್ರೀತಿ ಸಿಕ್ಕಿಲ್ಲ ಅಂತ ನನ್ನ ಮನೆಗೆ ಬಂದ್ರೆ ನಾನು ಕೂಡ ಬೇಡ ಅಂತ ಕಳಿಸ್ಲ, ಪಾಪ ಪ್ರೀತಿ ಕೊಟ್ರೆ ತಪ್ಪ ಇದು, ಅದ್ರಲ್ಲಿ ಏನಿದೆ ತಪ್ಪು ಅಂತ ಶ್ರೇಷ್ಠ ಹೇಳಿದಾಗ ನಾಟಕ ಆಡಬೇಡ ನೀನು ಸುಮ್ಮನಿರಮ್ಮ ಅಂತ ಧರ್ಮ ಅಂಕಲ್ ಕೂಡ ರೇಗ್ತಾರೆ. ಇದನ್ನೇ ಅಲ್ಲ ನಿನ್ನ ಅಪ್ಪ ಅಮ್ಮ ನಿನಗೆ ಸಂಸ್ಕಾರ ಹೇಳ್ಕೊಟ್ಟಿರೋದು ಅಂತ ಹೇಳಿ ಸುನಂದ್ ಅವರು ಹೇಳಿದಾಗ, ದಯವಿಟ್ಟು ನನ್ನ ಅಪ್ಪ ಅಮ್ಮನ ಬಗ್ಗೆ ಮಾತಾಡಬೇಡಿ, ನನ್ನ ಬಗ್ಗೆ ಇಷ್ಟಾರು ಮಾತಾಡಿ, ನನ್ನ ಅಪ್ಪ ಅಮ್ಮನ ಬಗ್ಗೆ ಯಾಕೆ ಮಾತಾಡ್ತೀರಾ ಅಂದಾಗ, ನಿಮ್ಮ ಅಪ್ಪ ಅಮ್ಮ ನೀವು ಬೇಡ ಅಂತಾನೆ ನೀನು ನೋಡೋಕ್ಕಾಗದೆ ಹೊಟ್ಟೋದ್ರು ದೂರ ಅಂತ ಕುಸುಮವ್ರು ಹೇಳಿದ್ದಕ್ಕೆ ನನ್ನ ಅಪ್ಪ ಅಮ್ಮಂಗೆ ನಾನು ಬೇಡದೆ ಇರ್ಬೋದು, ಆದರೆ ನನಗೆ ನನ್ನ ಅಪ್ಪ ಅಮ್ಮ ಬೇಕಿದ್ದಾರೆ. ನೋಡಿದ್ಯಾ ತನ್ವಿ, ನಾನು ಹೇಳ್ದೆ ಅಲ್ವಾ ಇಲ್ಲಿ ಬರುವುದಿಲ್ಲ ಇವರೆಲ್ಲ ಅವಮಾನ ಮಾಡ್ತಾರೆ ಅಂತ, ನೋಡಿದ್ಯಾ ನಾನು ಏನು ತಪ್ಪು ಮಾಡ್ದೆ ಅಂತ ಇವರೆಲ್ಲ ನನ್ನನ್ನು ಬೈತಿದ್ದಾರೆ ಅಂತ ಹೇಳಿ ಡ್ರಾಮಾ ಮಾಡ್ತಾರೆ. ಹೌದು ಶ್ರೇಷ್ಠ ಆಂಟಿ ಏನೂ ತಪ್ಪೇ ಮಾಡಿಲ್ಲ, ಆದರೂ ಕೂಡ ನೀವೆಲ್ಲ ಹೇಗೆ ರೇಗ್ತಿದ್ದೀರಾ ಅಂತ ಹೇಳಿ ನೀವೆಲ್ಲ ಕೆಟ್ಟವರು ಅಂದು ಶ್ರೇಷ್ಠ ಜೊತೆ ಹೊರಟೆ ಬಿಡ್ತಾಳೆ. ಆಲ್ರೆಡಿ ಇಲ್ಲಿ ಶ್ರೇಷ್ಠಗೆ ಕನಿಕಾ ನೀನು ಅಕೌಂಟ್ ಮ್ಯಾನೇಜರ್ ಆಗಿ ಸೆಲೆಕ್ಟ್ ಆಗಿದೆಯಾ, ಬಂದು ನಿನ್ನ ಒಂದು ಜಾಬ್ ತಗೋ, ವರ್ಕನ್ನ ಶುರು ಮಾಡು ಅಂತ ಹೇಳಿ ಶ್ರೇಷ್ಠಗೆ ಹೇಳ್ತಿದ್ದಾಗೆ ಶ್ರೇಷ್ಠ ಫುಲ್ ಖುಷಿಯಾಗಿರ್ತಾಳೆ. ತದನಂತರ ಇಲ್ಲಿ ಭಾಗ್ಯ ಕೂಡ ಯಾರನ್ನ ರೆಫರ್ ಮಾಡಿರ್ಬೋದು, ಕನಿಕಾ ತುಂಬಾನೇ ಕ್ಯೂರಿಯಾಸಿಟಿ ಇದೆಯಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ. ಅಲ್ಲಿಗೆ ಶ್ರೇಷ್ಠ ಎಂಟ್ರಿ ಕೊಡ್ತಾಳೆ. ಶ್ರೇಷ್ಠನ ನೋಡಿದ ಭಾಗ್ಯಗೆ ಶಾಕ್ ಆಗುತ್ತೆ. ಕನಿಕಾ ರೆಫರ್ ಮಾಡಿದ್ದು ಶ್ರೇಷ್ಠ ಅಂತಾನೆ ಗೊತ್ತಾಗುತ್ತೆ. ಅಲ್ಲಿ ಚಾಲೆಂಜ್ ಮಾಡ್ತಾಳೆ, ನಿನ್ನ ಮನೆ ನಾ ನಿನ್ನ ಮಗಳನ್ನ ಹೇಗೆ ಕಿತ್ಕೋತೀನಿ, ಹೇಗೆ ಛಿದ್ರ ಮಾಡ್ತೀನಿ ನೋಡ್ತಾ ಇರುವಂತ. ಇದರಿಂದ ಭಾಗ್ಯ ಕುಸ್ತು ಹೋಗ್ತಾರೆ. ಏನಪ್ಪಾ ಇದು, ಕನಿಕಾ ಮತ್ತೆ ಶ್ರೇಷ್ಠ ಸೇರ್ಕೊಂಡು ಏನೋ ಆಟ ಆಡ್ತಿದ್ದಾರೆ ಅಂತ ಭಾಗ್ಯ ಗೊತ್ತಾಗುತ್ತೆ. ನಂತರ ಇಲ್ಲಿ ಶ್ರೇಷ್ಠನ ಅಮ್ಮ ಅಂತ ಅನ್ಕೊಂಡು ತನ್ವಿ ಬರ್ತಾಳೆ. ತನ್ವಿ ಅಂತೂ ಮಗ ತನ್ವಿನ ಮಗಳೇ ಅಂತ ಶ್ರೇಷ್ಠ ಅಂತೂ ಮುದ್ದಾಡ್ತಿದ್ದಾಳೆ. ಇಲ್ಲಿ ಮಗಳು ಅಂತ ಕರಿಯೋಕೆ ಹೋದ್ರೆ ಭಾಗ್ಯನ ತಿರುಗೂ ನೋಡ್ದೆ ತನ್ವಿ ಶ್ರೇಷ್ಠ ಜೊತೆ ಹೊಡ್ತಿದ್ದಾಳೆ. ನಿಜವಾಗ್ಲೂ ಇದರಿಂದಾಗಿ ಇಷ್ಟು ಭಾಗ್ಯಗೆ ತುಂಬ ಅಂದರೆ ತುಂಬ ಹರ್ಟ್ ಆಗಿದೆ. ನಿಜವಾಗ್ಲೂ ತನ್ವಿ ಪುಟ್ಟ, ನಾನು ನಿನ್ನ ಮೇಲೆ ಕೈ ಮಾಡಬಾರ್ದಿತ್ತು, ಆದರೆ ನೀನು ಕೂಡ ತಪ್ಪು ಮಾಡಿದೆ ಅಲ್ವಾ, ನನಗೆ ಎಷ್ಟು ಬೇಜಾರಾಯಿತು ಗೊತ್ತಾ? ಆದರೂ ಕೂಡ ನಾನು ನಿನ್ನ ಹತ್ರ ಸಾರಿ ಕೇಳೋಣ ಅಂತಾನೆ ಇದ್ದೆ, ಆದರೆ ನೀನು ಏನು ಮಾಡಿದೆ ಹೇಳು? ಪಪ್ಪನ ಮನೆಗೆ ಹೋಗ್ಬಿಟ್ಟೆ. ನಿನ್ನ ಅಪ್ಪನ ಮನೆಗೆ ಹೋಗಿದ್ದು ನೀನು ತಪ್ಪಲ್ಲ, ಆದರೆ ಅವಳಿದ್ಲಲ್ವ, ಅವಳಿರೋ ಕಡೆ ನೀನು ಹೋದ್ಯಲ್ಲ, ಅದು ನಿಜವಾಗ್ಲೂ ಕೂಡ ತಪ್ಪೇ ತನ್ವಿ ಅಂತ ಹೇಳಿ ಮಾತನಾಡ್ತಿದ್ದಾರೆ. ಕೊನೆಗೂ ಇಲ್ಲಿ ಭಾಗ್ಯ ಏನಾದರೂ ಸಿಡಿದೆದ್ದು ಇಲ್ಲಿ ತಾಂಡವ ಮತ್ತು ಶ್ರೇಷ್ಠ ಇಬ್ಬರು ಕೂಡ ಸೇರಿಕೊಂಡು ಮಗಳನ್ನ ದೂರ ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ತಾಂಡವ್ ಮನೆಗೆ ಹೋಗಿದ್ದೆ. ಇಲ್ಲಿ ಪೊಲೀಸ್ ಅವ್ರನ್ನೂ ಕೂಡ ಕರ್ಕೊಂಡು ಹೋಗಿ ಶ್ರೇಷ್ಠ ತಾಂಡವ್ಗೆ ಸರಿಯಾಗಿ ಗ್ರಾಚಾರ ಬಿಡಿಸಿ ಬೆಂಡೆತ್ಸಿ ತನ್ನ ಮಗಳನ್ನ ಮನೆಗೆ ವಾಪಸ್ ಕರ್ಕೊಂಡು ಬರ್ತಾರೆ. ಕರ್ಕೊಂಡು ಬರ್ತಿದ್ದಾಗೆ ಇಲ್ಲಿ ಮತ್ತು ಶ್ರೇಷ್ಠ ಕನಿಕಾ ಸೇರ್ಕೊಂಡು ಭಾಗ್ಯಾಳನ್ನ ಮತ್ತೊಂದು ರೀತಿಯಲ್ಲಿ ಲಾಕ್ ಮಾಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.